ಆರ್ಥಿಕವಾಗಿ ಸಬಲರಲ್ಲದ ಪ್ರತಿಭಾನ್ವಿತ ಹುಡುಗರಿಗೆ ಉಚಿತ ಪದವಿ ಪೂರ್ವ ಶಿಕ್ಷಣ ಹಾಗೂ ಐಐಟಿ, ಜೆಇಇ ಪ್ರವೇಶ ಪರೀಕ್ಷೆಗಾಗಿ ತರಬೇತಿ ನೀಡುವ ತಪಸ್ Rashtrotthana ಪರಿಷತ್ನ ಯಶಸ್ವಿ ಸೇವಾ ಯೋಜನೆಗಳಲ್ಲಿ ಒಂದು. ಈ ಯೋಜನೆಯ ಯಶಸ್ಸೇ ಮುಂದೆ ಬಾಲಕಿಯರ ಡಾಕ್ಟರ್ ಕನಸನ್ನೂ ನನಸು ಮಾಡಲು ಸಾಧನಾ ಎನ್ನುವ ಯೋಜನೆಯನ್ನು ಪ್ರಾರಂಭಿಸಲು ಕಾರಣವಾದದ್ದು ಒಂದು ಕುತೂಹಲಕಾರಿ ವಿಷಯ.
ಈ ತಪಸ್ಸಿಗೆ ಅಂತ ಏನು ಪ್ರತಿ ಜಿಲ್ಲೆಗಳಲ್ಲಿ ಟೆಸ್ಟ್ ಕಂಡಕ್ಟ್ ಮಾಡ್ತಾ ಇದ್ವಿ, ರಿಟರ್ನ್ ಟೆಸ್ಟು. ಆ ರಿಟರ್ನ್ ಟೆಸ್ಟ್ಗೆ ಈ ಗಂಡು ಮಕ್ಕಳೆಲ್ಲ ಬರೋರು. ಅಲ್ಲಿ ಆ ಸೆಂಟರ್ಗೆ, ಆ ಟೆಸ್ಟ್ ಸೆಂಟರ್ಗೆ ಅನೇಕ ಹೆಣ್ಣು ಮಕ್ಕಳು ಬಂದು ನಮ್ಮನ್ನ ಯಾಕೆ ಸೇರಿಸಲ್ಲ ಅಂತ ಕೇಳೋಕೆ ಶುರು ಮಾಡಿದ್ರು.
ಒಂದ್ಸಲ ನಾನು ರಾಮನಗರದಲ್ಲಿ ಒಂದು ಪರೀಕ್ಷಾ ಕೇಂದ್ರಕ್ಕೆ ಹೋಗಿದ್ದೆ. ಆವಾಗ ಯಾರೋ ಕಮ್ಯುನಿಕೇಷನ್ನು ಅವ್ರಿಗೇನೋ ಮಾಹಿತಿ ತಪ್ಪು ಕೊಟ್ಟಿದ್ರು ಕಾಣುತ್ತೆ. ಅನೇಕ ಹೆಣ್ಮಕ್ಳು ಬಂದು ಅಲ್ಲಿ ಕೂತ್ಬಿಟ್ಟಿದ್ರು, ಪರೀಕ್ಷೆ ಹಾಲೊಳಗೆ ಕೂತ್ಬಿಟ್ಟಿದ್ರು ಹೋಗಿ. ನಾನು ಹೋದಾಗ ಅವರು ಹೊರಗೆ ಹೋಗ್ಲಿಕ್ಕೆ ಕೇಳ್ತಾ ಇಲ್ಲ, ನಮಗೂ ಕೊಡಿ ಪರೀಕ್ಷೆ, ನಾವು ಕೂತ್ಕೊಳ್ತೇವೆ ಅಂತ. ಸೊ ಇದು ಒಂದು ಭಾವನಾತ್ಮಕವಾದ ಸಂಗತಿ. ಹೊರಗೆ ಅವರನ್ನು ಕಳಿಸಲಾಯಿತು. ಅಷ್ಟೊತ್ತಿಗೆ ಅವರಲ್ಲಿ ಕೂತಿದ್ರು ವರಂಡ ಮೇಲೆ. ನಾನು ಹೋದೆ, ನನ್ನ ಹತ್ರ ಸುತ್ತುವರೆದು ಆ ಹೆಣ್ಣು ಮಕ್ಕಳು ನಮ್ಗೆ ಯಾಕೆ ಈ ಥರ ಮಾಡ್ತೀರಿ, ನಮ್ಮನ್ನು ಯಾಕೆ ಭೇದ ಮಾಡ್ತೀರಿ ಅಂತ. ಅದು ಪ್ರಾಯಶಃ ಈ ಸಾಧನಾ ಪ್ರಾಜೆಕ್ಟ್ ಮಾಡಲಿಕ್ಕೆ ಒಂದು ಪ್ರೇರಣೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಬಟ್ ನಮಗೆ ಪ್ರಾಬ್ಲಮ್ ಇದ್ದಿದ್ದು ನಮ್ಮ ಹತ್ರ ಹೆಣ್ಣು ಮಕ್ಕಳಿಗಾಗಿ ಸಪರೇಟ್ ಆದ ಹಾಸ್ಟೆಲ್ ವ್ಯವಸ್ಥೆ ಇರಲಿಲ್ಲ. ಹಾಗಾಗಿ ಹಾಸ್ಟೆಲ್ ವ್ಯವಸ್ಥೆ ಮುಂದೆ ಯಾವಾಗಲಾದ್ರೂ ಮಾಡೋಣ ಅಂತ ನಾವು ಮುಂದಾಗ್ತಾ ಇದ್ವಿ. ಆದರೆ ಪ್ರತಿ ವರ್ಷನೂ ಇದು ಅಲ್ಲಿ ಸೆಂಟರ್ಗೆ ಬರೋದು, ಕೇಳೋದು, ಮತ್ತು ಹೆಣ್ಮಕ್ಳ ತಂದೆ ತಾಯಿಗಳು ಬರೋದು, ಅವ್ರುಗಳು ಕೇಳೋದು ಹೆಚ್ಚಾಯಿತು. ನಮಗೂ ಅನ್ನಿಸ್ತು ಹೆಣ್ಮಕ್ಳಿಗೆ ನಾವೇನಾದರೂ ಖಂಡಿತ ಮಾಡಬೇಕು. ಮತ್ತು ಎಷ್ಟೋ ಸಲ ಗಂಡು ಮಕ್ಕಳಿಗಿಂತ ಹೆಣ್ಣು ಮಕ್ಕಳಿಗೆ ಇದರ ಅಗತ್ಯ ಹೆಚ್ಚಿದೆ ಅಂತ ಅನ್ಸೋಕೆ ಶುರು ಆಯಿತು. ಹಾಗಾಗಿ ಹೆಣ್ಣು ಮಕ್ಕಳಿಗಾಗಿ ಸಾಧನ ಅಂತ ಒಂದು ಶುರು ಮಾಡೋಣ ಅಂತ. ಮತ್ತು ಅನೇಕ ಹೆಣ್ಣು ಮಕ್ಕಳಿಗೆ ಅವರು ಡಾಕ್ಟರ್ ಆಗಬೇಕು ಅಂತ ಕನಸಿಟ್ಕೊಂಡಿದ್ದಾರೆ. ಸೊ ಅದಕ್ಕಾಗಿ ನಾವು ವಿಶೇಷವಾಗಿ ಯಾರಿಗೆ ನಾನು ಡಾಕ್ಟರ್ ಆಗಬೇಕು ಅಂತ ಕನಸಿದೆ ಅಂತ ಹೆಣ್ಣು ಮಕ್ಕಳಿಗಾಗಿ ನಾವು ಸಾಧನ ಪ್ರಾರಂಭ ಮಾಡಿದ್ವಿ. ಮತ್ತು ಅದೇ ಬೇಸ್ ಹತ್ರ ಹೋದ್ವಿ, ನೀವು ಈ ಮಕ್ಕಳಿಗೂ ಸಹಾಯ ಮಾಡಬೇಕು ಅಂತ ಅವರು ಟ್ರೈನ್ ಮಾಡ್ತಾ ಇದ್ದಾರೆ.
ಅರವತ್ತು ಸಂಖ್ಯೆಯನ್ನು ಆಯ್ಕೆ ಮಾಡಬೇಕು ಅಂತ ನಿಶ್ಚಯ ಮಾಡಿದೆ. ಅದಕ್ಕೊಂದು ಕಾರಣ ಇದೆ. ನಾವು ಗಂಡು ಮಕ್ಕಳ ಮನೆಗೆ ಹೋದಾಗ ಯಾವ ಪರಿಸ್ಥಿತಿ ನೋಡಿದ್ವೋ ಅದೇ ಹೆಣ್ಣು ಮಕ್ಕಳ ಮನೆಗೆ ಹೋದಾಗ ಅದಕ್ಕಿಂತ ಭಿನ್ನವಾಗಿ, ಅಂದರೆ ಆ ಪರಿಸ್ಥಿತಿಯನ್ನು ನಾವು ಹೇಳೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ಕಠೋರವಾದಂಥ, ಅಷ್ಟು ಒಂದು ಶಬ್ದ ಉಪಯೋಗಿಸ್ಲಿಕ್ಕೂ ನಾಚಿಕೆ ಆಗುತ್ತೆ. ಅಂತಹ ಸ್ಥಿತಿಯ ಹೆಣ್ಣುಮಕ್ಕಳಿಗೆ ಪ್ರತಿಭಾವಂತರಿದ್ದಾರೆ, ಆದರೆ ಅವಕಾಶ ಇಲ್ಲ. ತಂದೆ ತಾಯಿ ಇಲ್ಲದ ಹೆಣ್ಮಕ್ಳು, ತಂದೆ ಇನ್ನೊಂದು ಮದುವೆ ಆಗಿದ್ದಾರೆ, ತಾಯಿ ಇಲ್ಲ, ಮಲತಾಯಿ ಹತ್ರ ಪಾ ಬದುಕಬೇಕು. ಈ ರೀತಿಯ ಒಂದು ಹತ್ತು ಹನ್ನೆರಡು ಸನ್ನಿವೇಶ ನೋಡಿದ ಮೇಲೆ ಇನ್ನೇನೋ ಅವರು ಅಲ್ಲಿ ಒಂದು ವರ್ಷ ಮುಂದುವರಿಸಿದರೆ ಮದುವೆ ಮಾಡಿಬಿಡ್ತಾರೆ ಸಣ್ಣ ಪ್ರಾಯದಲ್ಲಿ. ಇದೆಲ್ಲ ಕಣ್ಣಲ್ಲಿ ನೋಡಿದ ಮೇಲೆ ನಾವು ಅನಿಸ್ತು, ಇದನ್ನು ಅರವತ್ತು ಮಾಡಬೇಕು, ಜಾಸ್ತಿ ಹೆಣ್ಮಕ್ಳಿಗೆ ತೊಡಗಿಸ್ಬೇಕು ಅಂತ.
ಹೀಗೆ ಪ್ರಾರಂಭವಾದ ಸಾಧನಾ ಯೋಜನೆಯ ಮೊದಲ ಬ್ಯಾಚ್ನ ಏಳು ಹುಡುಗಿಯರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಡಾಕ್ಟರ್ ಆಗಿ ಪದವಿ ಪಡೆದಿರುವುದು ಸಂಸ್ಥೆಗೆ ಹೆಮ್ಮೆಯ ವಿಷಯ.